ನಾನು ಬಂದೆ, ನಾನು ಮತ್ತೆ ಬಂದೆ, ನಿಮ್ಮ ಹಸ್ತದ ಶುಭ ಸುದ್ದಿಯ ಹೊತ್ತು ತಂದೆ. ನಿಮಗೆಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ಇಂದು ನಾನು ನಿಮಗೆಲ್ಲರಿಗೂ ಇಷ್ಟವಾಗುವ ಮತ್ತೊಂದು ಹಸ್ತರೇಖಾ ಸಾಮುದ್ರಿಕ ವಿಷಯವನ್ನು ಹೊತ್ತು ತಂದಿದ್ದೇನೆ. ಅದೇನೆಂದರೆ ಚೌಕಾಕೃತಿಯ ಫಲಗಳು. ಹಸ್ತದಲ್ಲಿ ಮೂಡುವಂತಹ ಹಸ್ತ ಚೌಕಾಕೃತಿಯ ಫಲಗಳ ಬಗ್ಗೆ ವಿವರಿಸುತ್ತೇನೆ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ನೀವು ಈಗಲೇ ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ Maniyat Times YouTube ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಲ್ಲಿ ಕಾಣುವ ಗಂಟೆಯನ್ನು ಒಮ್ಮೆ ಕ್ಲಿಕ್ ಮಾಡಿ. ನಿಮಗೆ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲ್ನಲ್ಲಿ ನೋಟಿಫಿಕೇಷನ್ ಮೂಲಕ ತಲುಪುವಂತೆ ನೋಡಿಕೊಳ್ಳಿ. ಹಾಗೆ ಮಾಡಿಕೊಂಡ್ರೆ ನಿಮಗೆ ಎಲ್ಲ ವಿಷಯಗಳು, ಹಸ್ತರೇಖಾ ಸಾಮುದ್ರಿಕೆ ಎಲ್ಲ ವಿಷಯಗಳು ನಿಮಗೆ ನೋಡಲು ಸಿಗುತ್ತದೆ. ಆದ್ದರಿಂದ ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ನೋಡಿ, ಆರಂಭದಿಂದ ಕೊನೆಯವರೆಗೂ ನೋಡಿ, ಆಗಲೇ ನಿಮಗೆ ಎಲ್ಲವೂ ಅರ್ಥವಾಗುವುದು. ನಾನು ಇವತ್ತು ಹಸ್ತದಲ್ಲಿ ಮೂಡುವ ಚೌಕಾಕೃತಿಯ ಚಿಹ್ನೆಯ ಫಲಗಳೇನು ಎಂಬುದನ್ನು ವಿವರಿಸುತ್ತೇನೆ. ಎಲ್ಲರೂ ಒಳ್ಳೆಯದ ಸಂತೋಷದಿಂದ ಒಪ್ಪಿಕೊಳ್ಳುತ್ತಾರೆ, ಆದರೆ ಕಷ್ಟ, ಸುಖ, ನೋವು ಬಗ್ಗೆ ತಿಳಿದರೆ ಗಾಬರಿಯಾಗುತ್ತಾರೆ. ಆದುದರಿಂದ ನಾನು ಇಲ್ಲಿ ಹೇಳಬೇಕೆಂದಿರುವ ವಿಚಾರಗಳು ಕೆಲವರಿಗೆ ಸಂತೋಷ ಮತ್ತು ಕೆಲವರಿಗೆ ಬೇಸರವನ್ನು ತರಿಸಬಹುದು. ಗಳನ್ನು ಎಲ್ಲರೂ ಒಳ್ಳೆಯ ಫಲಗಳಿಗಾಗಿ ಸಂತೋಷ ಪಡುತ್ತಾರೆ, ಆದರೆ ದೋಷ ಫಲಗಳನ್ನು ಕೇಳಿದರೆ ಗಾಬರಿ ಪಡ್ತಾರೆ ಅಥವಾ ಬೇಜಾರು ಮಾಡ್ಕೊಳ್ತಾರೆ. ಯಾಕೆಂದರೆ ಯಾವುದೇ ಹಸ್ತದಲ್ಲಿ ಚೌಕಾಕೃತಿಯ ಚಿಹ್ನೆ ಕಂಡುಬಂದರೂ ಅದು ಆ ರೇಖೆಯ ದೋಷ ಮತ್ತು ಉತ್ತಮ ಫಲಗಳ ಸೂಚನೆ ಆಗಿರುತ್ತದೆ. ನಮ್ಮ ಹಸ್ತದಲ್ಲಿನ ಮುಖ್ಯವಾಗಿ ಇರುವ ರೇಖೆಗಳಲ್ಲಿ ಹಾಗೂ ಪರ್ವಗಳಲ್ಲಿ ಚೌಕಾಕೃತಿಯ ಚಿಹ್ನೆಗಳು ಮೂಡಿರುವುದನ್ನು ನೋಡುತ್ತೇವೆ. ಅವುಗಳು ಯಾವುದರ ಸೂಚನೆ ಎಂದು ಪರಿಶೀಲಿಸೋಣ. ಭವಿಷ್ಯದಲ್ಲಿ ಏನಾಗದೆಯೋ ಏನಾದರೂ ಕೆಡಕು ಬರುವುದಿದ್ದರೆ ಎಚ್ಚರಿಕೆಯಿಂದ ಜೀವನ ನಡೆಸಿದರೆ ಅದರ ತೀವ್ರತೆಯನ್ನು ಕಡಿಮೆ ಮಾಡಬಹುದು. ಹಾಗೆಯೇ ಉತ್ತಮ ಫಲಗಳು ಕಂಡುಬಂದರೆ ಅದನ್ನು ಪಡೆಯಲು ಶ್ರಮ ಮತ್ತು ಪ್ರಯತ್ನ ಮಾಡಲೇಬೇಕು. ಹೀಗೆ ನಮ್ಮ ಭವಿಷ್ಯ ಸೂಚನೆಗಳ ನಮಗೆ ಯಾವ ಭವಿಷ್ಯ ಸೂಚನೆಗಳಿವೆಯೇ ಅದರಂತೆ ನಾವು ಜೀವನ ಕ್ರಮವನ್ನು ಬದಲಾಯಿಸಿಕೊಂಡರೆ ಜೀವನದಲ್ಲಿನ ಸುಖ ದುಃಖಗಳನ್ನು ಸಮವಾಗಿ ಅನುಭವಿಸಲು ಸಾಧ್ಯ. ಅಪಘಾತ, ರೋಗ, ಬೇರೆಯವರಿಂದ ಮೋಸ ಹೋಗುವುದು, ಜೈಲು ಶಿಕ್ಷೆಗಳಿಗೆ ಚೌಕಾಕೃತಿಯ ಕೃತಿ ಕಾರಣವಾಗುತ್ತದೆ. ಹಾಗೆಯೇ ಮನೆ ಕಟ್ಟಿಸುವುದು, ರೋಗ ರುಜಿನಗಳಿಂದ ರಕ್ಷಣೆ, ವ್ಯಾಪಾರ ವ್ಯವಹಾರದಲ್ಲಿ ಮುನ್ನಡೆ, ಜೀವನದಲ್ಲಿ ಸುಖ, ದಾಂಪತ್ಯ ಜೀವನದಲ್ಲಿ ಜೀವನ ಆನಂದ ಮುಂತಾದ ಸೂಚನೆಗಳನ್ನು ಕೊಡುವ ಚಿಹ್ನೆ ಚೌಕೋಣ ಅಥವಾ ಚೌಕಾಕೃತಿ. ಆದುದರಿಂದ ಮೊದಲು ನಿಮ್ಮ ಹಸ್ತವನ್ನು ಸರಿಯಾಗಿ ಪರಿಶೀಲಿಸಿ ನೋಡಿ, ಯಾವ ರೇಖೆಯ ಮೇಲೆ ಚೌಕೋಣ ಇದೆ ಎಂಬುದನ್ನು ನೋಡಿ. ಇದೇ ನೋಡಿ, ನಮ್ಮ ಹಸ್ತವನ್ನು ಪರಿಶೀಲಿಸಿ. ಇದು ಹಸ್ತದಲ್ಲಿರುವಂತಹ ರೇಖೆಗಳು ಮತ್ತು ಈ ರೇಖೆಗಳಲ್ಲಿ ಎಲ್ಲಿ ಚೌಕೋಣ ಇದೆ, ಎಲ್ಲಿ ಚೌಕಾಕೃತಿ ಇದೆ ಎಂಬುದನ್ನು ನೀವು ಪರಿಶೀಲಿಸಬೇಕು. ನಿಮ್ಮ ಹಸ್ತವನ್ನು ಈ ರೀತಿ ಪರಿಶೀಲಿಸಿಕೊಳ್ಳಿ. ಈಗ ಹೃದಯ ರೇಖೆಯಲ್ಲಿ ಚೌಕಾಕೃತಿ ಇದ್ದರೆ, ಈ ಹೃದಯ ರೇಖೆಯ ಮೇಲೆ ಎಲ್ಲಾದರೂ ಈ ಚೌಕಾಕೃತಿ ಇದ್ದರೆ ನೀವು ಸ್ವಂತವಾಗಿ ಮನೆ ಕಟ್ಟಿಸುತ್ತೀರಿ, ಸ್ವಂತವಾದ ಮನೆಯನ್ನು ಕಟ್ಟಿಸ್ತೀರಿ, ಸ್ವಂತವಾದ ಮನೆಯನ್ನು ಕಟ್ಟಿಸುತ್ತೀರಿ. ಅದು ಗುರುಮಂಡಲದಲ್ಲಿ ಇದ್ದರೆ ಆ ಮನೆಯಲ್ಲಿ ನೀವು ಸುಖವಾಗಿ ಜೀವನ ನಡೆಸಬಹುದು ಎಂದು ತಿಳಿಯುತ್ತದೆ. ಹಾಗೆಯೇ ನಿಮಗೆ ಬರಬಹುದಾದ ರೋಗಗಳಿಂದ ಮುಕ್ತಿ ಪಡೆಯುತ್ತೀರಿ. ಆದರೆ ನೀವು ಗೆಳೆಯರು ಅಥವಾ ಆತ್ಮೀಯರಿಂದ ಮೋಸ ಹೋಗುವ ಸಾಧ್ಯತೆ ಹೆಚ್ಚು. ನೋಡಿದ್ರೆ ಹೃದಯ ರೇಖೆ ಮೇಲೆ ಇಂತಹ ಚೌಕಾಕೃತಿ ಇದ್ದರೆ ನೀವು ನಿಮ್ಮ ಸ್ನೇಹಿತರು ಅಥವಾ ಆತ್ಮೀಯರಿಂದ ಮೋಸ ಹೋಗುವ ಸಾಧ್ಯತೆ ಇದೆ. ಆದುದರಿಂದ ಯಾರಿಗೂ ಜಾಮೀನು ನಿಲ್ಲಬಾರದು, ಸಾಲ ಕೊಡಬಾರದು. ಎಚ್ಚರಿಕೆಯಿಂದ ಮೋಸ ಹೋಗುವುದನ್ನು ತಪ್ಪಿಸಿಕೊಂಡರೆ ನಿಮ್ಮ ಜೀವನಕ್ಕೆ ಯಾವ ಸಮಸ್ಯೆಯೂ ಎದುರಾಗುವುದಿಲ್ಲ. ಈಗ ನಿಮಗೆ ಗೊತ್ತಾಯಿತು, ಹೃದಯ ರೇಖೆ ಮೇಲೆ ಚೌಕಾಕೃತಿಯ ಒಂದು ಗುರುತು ಇದ್ದರೆ ಏನಾಗುತ್ತದೆಂದು. ಜ್ಞಾನರೇಖೆಯಲ್ಲಿ ಚೌಕಾಕೃತಿಯ ಕಂಡು ಬಂದರೆ, ಜ್ಞಾನರೇಖೆಯಲ್ಲಿ ಚೌಕಾಕೃತಿ, ಈ ಚೌಕಾಕೃತಿ ಜ್ಞಾನರೇಖೆಯಲ್ಲಿ ಕಂಡು ಬಂದರೆ ನೀವು ಯೋಚಿಸದೆ ಮಾಡುವ ಕೆಲಸಗಳಿಂದ ನಿಮಗೆ ತೊಂದರೆಯಾಗುತ್ತದೆ. ನೀವು ಯಾವುದೇ ವ್ಯವಹಾರವನ್ನು ಮುಂದಾಲೋಚನೆ ಇಲ್ಲದೆ ಮಾಡಿದರೆ ಅದು ಕಷ್ಟ ನಷ್ಟಗಳಿಗೆ ಕಾರಣವಾಗುತ್ತದೆ. ಅದರ ಪ್ರತಿಫಲ ದುಃಖ ಮತ್ತು ನೋವು ಎಂಬುದನ್ನು ಮರೆಯಬೇಡಿ. ಆದುದರಿಂದ ಯಾವುದೇ ವ್ಯವಹಾರ ಆರಂಭಿಸುವ ಮೊದಲು ಸರಿಯಾಗಿ ಯೋಚಿಸಿ ನಿರ್ಧಾರಕ್ಕೆ ಬನ್ನಿ. ಮೆದುಳಿಗೆ ತೊಂದರೆಯಾಗುವಂತಹ ಅಪಾಯವೂ ಇದೆ. ಆದುದರಿಂದ ಚೌಕಾಕೃತಿ ಮೂಡಿರುವ ನಿಮ್ಮ ಜ್ಞಾನರೇಖೆಯಲ್ಲಿ ಚೌಕಾಕೃತಿ ಮೂಡಿರುವ ವಯಸ್ಸಿನಲ್ಲಿ ಯಾವುದೇ ಹೊಸ ಕೆಲಸಗಳನ್ನು ಅಥವಾ ವ್ಯವಹಾರವನ್ನು ಆರಂಭಿಸದೇ ಇರುವುದೇ ಉತ್ತಮ. ಚೌಕಾಕೃತಿಯ ಈ ಇದೆಯಲ್ಲ, ಇದರಿಂದ ನಿಮಗೆ ತೊಂದರೆಯಾಗುತ್ತದೆ. ಆದರೆ ಈ ರೀತಿ ಇದರ ಮಧ್ಯದಲ್ಲಿ ಬಂದರೆ, ಈ ಚೌಕಾಕೃತಿ ಇದರ ಮಧ್ಯದಲ್ಲಿ ಬಂದರೆ ನಿಮ್ಮ ಜೀವನ ದಾಂಪತ್ಯ ಸುಖದಿಂದ ಕೂಡಿರುತ್ತೆ. ಈ ಮಧ್ಯದಲ್ಲಿ ಬರಬೇಕು. ಮಧ್ಯದಲ್ಲಿ ಬಂದಾಗ ನಿಮ್ಮ ಜೀವನ ದಾಂಪತ್ಯ ಸುಖದಿಂದ ಕೂಡಿರುತ್ತದೆ. ಆಯುಷ್ಯ ರೇಖೆಯ ಮೇಲೆ, ಆಯುಷ್ಯ ರೇಖೆ ಅಂದರೆ ಇದು ಆಯುಷ್ಯ ರೇಖೆ ಗೊತ್ತಿದೆಯಲ್ಲ, ಅದರ ಮೇಲೆ ಎಲ್ಲಾದರೂ ಚೌಕಾಕೃತಿ ಬಂದಿದ್ದರೆ ಆ ವಯಸ್ಸಿನಲ್ಲಿ ಅವರಿಗೆ ಅಪಘಾತವಾಗಬಹುದು. ಈ ವಯಸ್ಸಲ್ಲಿ ಅವರು ಅಪಘಾತ ಆಗಬಹುದು, ಇಲ್ಲವೇ ಯಾವುದಾದರೂ ರೋಗ ಬರುತ್ತದೆ ಎಂಬ ಸೂಚನೆಯನ್ನು ಇರುತ್ತದೆ. ಆದುದರಿಂದ ಆ ಸಮಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇದರಲ್ಲಿ ಅಪಘಾತ ಆಗ್ಬೋದು ಅಥವಾ ಯಾವುದಾದ್ರೂ ರೋಗ ಬರ್ಬೋದು. ಅದಕ್ಕಾಗಿ ನೀವು ಎಚ್ಚರಿಕೆಯಿಂದ ನಿಮ್ಮ ಜೀವನವನ್ನು ಎಚ್ಚರಿಕೆಯಿಂದ ಕಳೆಯಬೇಕಾಗುತ್ತೆ. ಆದ್ದರಿಂದ ಇಂತಹ ಗುರುತು ಇದ್ದಾಗ ಆ ವಯಸ್ಸನ್ನು ಲೆಕ್ಕ ಹಾಕಿ ಆ ವಯಸ್ಸಿನಲ್ಲಿ ನೀವು ತುಂಬ ಎಚ್ಚರಿಕೆಯಿಂದ ಜೀವನ ನಡೆಸಬೇಕಾಗುತ್ತೆ. ಇನ್ನು ಭಾಗ್ಯರೇಖೆ, ಭಾಗ್ಯರೇಖೆ ಅಂದರೆ ಇದು ಭಾಗ್ಯರೇಖೆಯ ಮೇಲೆ ಇಂತಹ ಚೌಕ ಬಂದರೆ, ಚೌಕಾಕೃತಿ ಬಂದರೆ ನಿಮ್ಮ ವ್ಯವಹಾರ ಅಥವಾ ಉದ್ಯೋಗದಲ್ಲಿ ಸಮಸ್ಯೆ ಎದುರಾಗುತ್ತದೆ. ನಿಮ್ಮ ವ್ಯವಹಾರ ಮತ್ತು ನಿಮ್ಮ ಉದ್ಯೋಗದಲ್ಲಿ ಸಮಸ್ಯೆ ಎದುರಾಗಿ ನೀವು ಆ ಉದ್ಯೋಗ ಅಥವಾ ವ್ಯವಹಾರವನ್ನು ಬಿಡಬೇಕಾಗಬಹುದು. ಅದರಲ್ಲೂ ಹೊಸ ಉದ್ಯೋಗ ಅಥವಾ ವ್ಯವಹಾರವನ್ನು ಆ ಸಮಯದಲ್ಲಿ ಆರಂಭಿಸಿದರೆ ನಷ್ಟವಾಗುತ್ತದೆ. ಆದುದರಿಂದ ಯೋಚನೆ ಮಾಡಿ ಜೀವನ ಕ್ರಮವನ್ನು ಬದಲಾಯಿಸಿಕೊಂಡು ಕಷ್ಟ ನಷ್ಟಗಳಿಂದ ಪಾರಾಗಲು ಪ್ರಯತ್ನಿಸಬಹುದು. ಅಂದರೆ ಕಷ್ಟ ನಷ್ಟಗಳಿಂದ ಪಾರಾಗಬಹುದು ಅಂದರೆ ಬದಲಾಯಿಸಿಕೊಂಡು ಜೀವನ ಕ್ರಮವನ್ನೇ ಬದಲಾಯಿಸಬೇಕು. ಎಚ್ಚರಿಕೆಯಿಂದ ನೀವು ಹೆಜ್ಜೆ ಇಡಬೇಕಾಗುತ್ತೆ. ಇದೆಲ್ಲವೂ ಆದಮೇಲೆ ಶುಕ್ರಮಂಡಲದಲ್ಲಿ ಅಂದರೆ ಶುಕ್ರ ಪರ್ವದಲ್ಲಿ ಈ ಥರ ಒಂದು ಚೌಕಾಕೃತಿ ಇದ್ದರೆ ಕೆಲವೊಮ್ಮೆ ಜೈಲಿಗೂ ಹೋಗುವ ಸಾಧ್ಯತೆ ಇದೆ. ಏಕಾಂತವಾದ ಜೀವನವನ್ನು ನಡೆಸಬೇಕಾಗುತ್ತದೆ. ಕೆಲವೊಮ್ಮೆ ಜೈಲಿಗೆ ಹೋಗುವ ಸಾಧ್ಯತೆಯೂ ಇದೆ. ಆದ್ದರಿಂದ ಅಂತಹ ಜನರು ಯಾವುದೇ ಸಮಸ್ಯೆಗಳು ಸಿಕ್ಕಿ ಹಾಕಿಕೊಳ್ಳದೆ ಜೀವನ ನಡೆಸಲು ಪ್ರಯತ್ನಿಸದಿದ್ದರೆ ಮುಂದೆ ಬರಬಹುದಾದ ಅಪಾಯಗಳಿಂದ ತಪ್ಪಿಸಿಕೊಂಡು ಹಾಯಾಗಿರಲು ಸಾಧ್ಯ. ಅಂದರೆ ಇಲ್ಲಿರುವವರು ಏಕಾಂತವಾಸ ಅಥವಾ ಜೈಲುವಾಸಕ್ಕೆ ಹೋಗುವ ಸಾಧ್ಯತೆ ಇರುವುದರಿಂದ ಈ ವಯಸ್ಸಿನಲ್ಲಿ ಆ ಜನರು ತಮ್ಮ ಜೀವನದ ಕ್ರಮವನ್ನು ಬದಲಾಯಿಸಿಕೊಂಡು ಯಾರಿಗೂ ತೊಂದರೆ ಆಗದಂತೆ, ಯಾವ ಸಮಸ್ಯೆಯೂ ಬರದಂತೆ ಜೀವನವನ್ನು ನಡೆಸಿದರೆ ಅಂತಹ ಅಪಾಯಗಳಿಂದ ತಪ್ಪಿಸಿಕೊಳ್ಳಬಹುದು. ಈಗ ನಿಮಗೆ ಅರ್ಥವಾಗಿದೆ. ಹೃದಯ ರೇಖೆಯ ಮೇಲೆ ಬಂದಾಗ ಒಳ್ಳೆಯದಾದರೂ ಸಹ ಅದರಲ್ಲಿ ಮೋಸ ಹೋಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ವಿದ್ಯಾರೇಖೆಯಲ್ಲಿ ನಿಮಗೆ ಬಂದಾಗ, ವಿದ್ಯಾರೇಖೆಯಲ್ಲಿ ಅಥವಾ ಜ್ಞಾನರೇಖೆಯಲ್ಲಿ ಬಂದಾಗ ನಿಮ್ಮಲ್ಲಿ ಅದು ಕಷ್ಟಗಳು ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಇದರಲ್ಲಿ ನಿಮ್ಮ ಮೆದುಳಿಗೆ ತೊಂದರೆ ಆಗುವಂಥ ಸಾಧ್ಯತೆ. ಆದರೆ ಹೃದಯ ರೇಖೆ ಮತ್ತು ಜ್ಞಾನರೇಖೆ ಮಧ್ಯದಲ್ಲಿ ಬಂದರೆ ಆವಾಗ ನೀವು ನಿಮ್ಮ ದಾಂಪತ್ಯ ಸುಖ ಚೆನ್ನಾಗಿರುತ್ತೆ, ದಾಂಪತ್ಯ ಬದುಕು ಹಾಯಾಗಿ ಸಂತೋಷವಾಗಿರುತ್ತದೆ. ಗುರುಪರ್ವದಲ್ಲಿ, ಗುರುಮಂಡಲದಲ್ಲಿ ಅಥವಾ ಗುರುಪರ್ವದಲ್ಲಿ ಚೌಕಾಕೃತಿ ಬಂದರೆ ಆವಾಗ ಮನೆ ಕಟ್ಟಿಸ್ತೀರಿ, ಆ ಮನೆಯಲ್ಲಿ ನೀವು ಹಾಯಾಗಿರುತ್ತೀರಿ, ಸಂತೋಷವಾಗಿರುತ್ತೀರಿ.
ಶುಕ್ರಮಂಡಲದಲ್ಲಿ ಚೌಕಾಕೃತಿ ಬಂದಾಗ ಅದು ಏಕಾಂತ ಜೀವನ ಅಥವಾ ಜೈಲಿಗೆ ಹೋಗುವ ಸಾಧ್ಯತೆ ಇದೆ. ಆಯುಷ್ಯರೇಖೆಯಲ್ಲಿ ಬಂದಾಗ ನೀವು ರೋಗಕ್ಕೆ ತುತ್ತಾಗಬಹುದು, ಇಲ್ಲವೇ ಅಪಘಾತಕ್ಕೆ ಒಳಗಾಗಬಹುದು. ಈ ಎಲ್ಲ ಕಾರ್ಯವೂ ನಿಮ್ಮ ಜೀವನದಲ್ಲಿ ನೀವು ಜೀವನ ಮಾಡುವ ರೀತಿಯನ್ನು ಅವಲಂಬಿಸಿರುತ್ತದೆ. ನಿಮ್ಮ ಜೀವನ ಉತ್ತಮವಾಗಬೇಕಾದರೆ ನೀವು ನಿಮ್ಮ ಅದೃಷ್ಟವನ್ನು ಪಡೆಯಲು ನೀವು ಪ್ರಯತ್ನ ಮತ್ತು ಗುರಿ ತಲುಪುವಂಥ ಪ್ರಯತ್ನ ಮತ್ತು ಶ್ರಮ ಬೇಕು. ಹಾಗೆಯೇ ಯಾರಿಗೂ ತೊಂದರೆ ಕೊಡದೆ, ಯಾರಿಗೂ ನಿಮ್ಮ ಜೀವನಕ್ಕೆ ಯಾವುದೇ ಅಡ್ಡಿ ಆತಂಕ ಶತ್ರು ಬಾರದಂತೆ ನೀವು ಜೀವನವನ್ನು ನಡೆಸಿದರೆ ನೀವು ನಿಮ್ಮ ಎಲ್ಲ ದೋಷಗಳಿಂದಲೂ ಪಾರಾಗಿ ಜೀವನದಲ್ಲಿ ಸುಖ ಶಾಂತಿ ನೆಲೆಸುವಂತೆ ಮಾಡಬಹುದು. ಈ ವಿಷಯ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಹಾಗೆಯೇ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಕೊಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.